ನಮಸ್ಕಾರ ಸ್ನೇಹಿತರೆ, ಅಮಾವಾಸ್ಯೆ ಬಂದರೆ ಸಾಕು, ಹುಣ್ಣಿಮೆ ಬಂದರೆ ಸಾಕು, ಒಂದೆರಡು ದಿನ ಹಿಂದೆ ಮುಂದೆ ಇರುವಂಥ ಸಂದರ್ಭದಲ್ಲಿ ಸುಮ್ಮ ಸುಮ್ಮನೆ ಸುಸ್ತಾಗುವಂಥದ್ದು, ಕೈಕಾಲೆಲ್ಲ ಬಿದ್ದು ಹೋದಾಗುವಂಥದ್ದು, ಮೈಕೈಯೆಲ್ಲ ಹೊಡೆತ ಬರುವಂಥದ್ದಾಗುವಂಥದ್ದು, ಒಂದಷ್ಟು ನೆಗೆಟಿವ್ ಎನರ್ಜಿ ಏನಾದರೂ ನಿಮ್ಮ ದೇಹದೊಳಗೆ ಇದೆ ಅಂತ ನಿಮಗೆ ಅನ್ನಿಸ್ತಾ ಇದೆಯಾ? ಅಂಥ ಸಂದರ್ಭದಲ್ಲಿ ನೀವು ನಿಮ್ಮ ಮನೆಯಲ್ಲೇ ಸಿಗುವಂಥ ಒಂದು ವಸ್ತುವಿನಿಂದ ಒಂದು ಪರಿಹಾರವನ್ನು ಮಾಡಿಕೊಳ್ಬಹುದು. ಅಡಿಗೆಗೆ ಬಳಸುವಂತಹ ಒಂದು ಕಲ್ಲುಪ್ಪು ಅನ್ನುವಂಥದ್ದು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ. ಆದರೆ ಅಡಿಗೆಗೆ ಬಳಸುವಂತಹ ಕಲ್ಲುಪ್ಪನ್ನು ಈ ಒಂದು ತಂತ್ರಕ್ಕೆ ಬಳಕೆ ಮಾಡಬೇಡಿ. ಆ ಬೇರೆಯ ಉಪ್ಪನ್ನು ಅದಕ್ಕೆ ಅಂತ ಹೇಳಿ ತೆಗೆದಿಟ್ಟು ನೀವು ಈ ರೀತಿ ನಿಮಗೆ ಒಂದಷ್ಟು ಸುಸ್ತು ಅಥವಾ ಅನಾವಶ್ಯಕವಾಗಿ ದೇಹದಲ್ಲಿ ಬಳಲಿಕೆ ಕಂಡು ಬರುವಂಥ ಸಂದರ್ಭದಲ್ಲಿ ಇವೆಲ್ಲ ಮಾತ್ರೆ ಔಷಧಿಗಳಿಂದ ಗುಣ ಆಗ್ತಾ ಇಲ್ಲ ಅಂತ ನಿಮಗೆ ಅನ್ನಿಸ್ತಾ ಇದ್ದರೆ ಒಂದು ಮುಷ್ಟಿ ಕಲ್ಲುಪ್ಪನ್ನು ತೆಗೆದುಕೊಂಡು 3 ಬಾರಿ ಎಡಗಡೆಯಿಂದ ಬಲಗಡೆಗೆ ಮತ್ತು ಬಲಗಡೆಯಿಂದ ಎಡಗಡೆಗೆ ಮೂರು ಮೂರು ಬಾರಿ ದೃಷ್ಟಿಯನ್ನು ತೆಗೆದುಕೊಂಡು ನಿವಾಳಿಸಿಕೊಂಡು ಆ ಒಂದು ಕಲ್ಲುಪ್ಪನ್ನು ಯಾರೂ ತುಳಿಯದ ಆ ನಿರ್ಜನ ಪ್ರದೇಶದಲ್ಲಿ ಅಥವಾ ಯಾರೂ ಓಡಾಡದೇ ಇರುವಂತಹ ಜಾಗದಲ್ಲಿ ಆ ಕಲ್ಲುಪ್ಪನ್ನು ಎಸೆದು ತಿರುಗಿ ನೋಡದೇ ಇರೋ ಥರ ಬನ್ನಿ. ಹೀಗೆ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಒಂದು ಆಯಾಸ, ಸುಸ್ತು ಅಥವಾ ಏನಾದರೂ ಆ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ನಿಮ್ಮ ದೇಹದಲ್ಲಿದ್ದರೆ ಅದು ಕಡಿಮೆ ಆಗ್ತಾ ಬರ್ತದೆ, ಆ ಒಂದು ಸುಸ್ತು ಮಾಯ ಆಗ್ತಾ ಬರುತ್ತೆ. ಈಗಲೇ ಈ ತಂತ್ರವನ್ನು ಮಾಡಿ ಸ್ನೇಹಿತರೆ.
ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಶ್ರೀ ಗೋಪಾಲ್ ಗುರೂಜಿಯವರಿಗೆ ಕರೆ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಿ. ಸಂಪರ್ಕಿಸಬೇಕಾದ ಸಂಖ್ಯೆ 7483977740.